ಕಲಿಮೇಶ ಒಂದು ದಾಟಿ ಹಾಡು ಸುಳಿತಾನ ಮಗ. ಯಾ
ಯಾವ್ದು ಇರ್ಬೇಕಿದು ಎಲ್ಲಿ ಮೂರ್
ಕಲಿಮೇಶ ಒಂದು ದಾಟಿ ಹಾಡು ಸುಳಿತಾನ ಮಗ. ಯಾ
ಯಾವ್ದು ಇರ್ಬೇಕಿದು ಎಲ್ಲಿ ಮೂರು ದಿನ ನೆನಪಾಗಬಾರ್ದು.
ಈಗ ಹಂಗಿಲ್ರಿ. ಮೊದಲು
ಅಲ್ಲ, ಕಲಿಮೇಶ ಯಾವ ಹಾಡ ಹಾಡ್ಯಾನ, ನಮ್ಮ ತಂಗಿ ಶಾಂತಕ್ಕ ಯಾವ ಹಾಡ ಹಾಡ್ಯಾಳ ಅಂತ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹೆಚ್ಚು ಕೆರ್ಕೋಬೇಕು ತಲಿ.
ಏ ಎಣ್ಣೆ ತಗೋಬೇಡ್ರಿ ನೀವು, ಹಂಗ ಕೆರ್ಕೊರಿ.
ಬಾಳು ಬೆಳಗುಂದಿದೆ ಹಾಡುದು ಮಗಳು.
ಹೌದು
ಎಷ್ಟ ಹೇಳಿದ್ರೆ ಕೇಳುವಲ್ಲಿ ಗೆಳತಿ, ಯಾನ್ ಗೆಳತಿ ಬೆಂಕಿ ಹಚ್ಚುದೈತಿ. ಈಗ ಹಾಡ್ತಾಳ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತ ಹುಳುಗಡಿಕೆತ್ತ.
ನೋಡ್ರಿ, ಈ ಹುಡುಗ ಹಾಡೋಕ್ ಯಾರು ಮತ್ತ ಹಂಗ ಅನುಸಗೊಳಕ್ ಯಾರು?
ಹುಳುಗಡಿಕೆ ಯಾರ್ರಿ?
ಅಟ್ಟ ಹಾಡುದ ಅಟ್ಟ ತಡ ಅಲ್ಲಿ ದಾಂಡಿ ಕಾಕ ಕುಂದ
ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ, ನಿಮಗ ಯಾವ
ಯಾವ ಬರದ ಕೊಟ್ಟನ ಹಾಡ ಹಲಕಟ, ಜಬರ್ದಸ್ತ ಜನಪದ ಮಾಡಿರಿ ಭಯಪಟ್ಟ, ನಿಮಗ ಯಾವ ಬರದ ಕೊಟ್ಟನ ಹಾಡ ಹಲಕಟ.
ನಂತ ಹಾಲು ಮತ ಕೆಡಿಸ್ಯಾರ.
ಯಪ್ಪ ಯಪ್ಪ.
ಹೊಲಸ ಜನಪದ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡಿಸ್ಯಾರ.
ಹಾಡೆ
ಹಾಲಿನಂತ ಹಾಲು ಮತ ಕೆಡಿಸ್ಯಾರ.
ಹಾಲು ಮತ್ತೆ ಕೆಡಿಸ್ಯಾರೋ ಹಾಡೆ
ಹೊಲಸ ಜನಪದ ಹಾಡಿ ಹಾಲು ಮತ ಹಳ್ಳ ಹಿಡಿಸ್ಯಾರ.
ಯಾರೋ
ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ, ಹೆಣ್ಣು ಹಾಡು ಮ್ಯಾಳದವ್ರು ಬಣ್ಣ ಮಾಡಿ ಹೋಗಬ್ಯಾಡ.
ಹೆಣ್ಣು ಹಾಡು ಮ್ಯಾಲದವರು ಬಣ್ಣ ಮಾಡಿ ಹೋಗಬ್ಯಾಡ್ರಿ, ಅದ ಹಾಡು ನಿಮ್ಮದು ಅಲ್ರಿ ಧರ್ಮ,
ಡೊಳ್ಳಿನ ಪದ ಹಾಡುದು ನಿಮ್ಮದ ಅಲ್ಲ ಮರ್ಮ, ಡೊಳ್ಳಿನ ಪದ ಹಾಡುದು ನಿಮ್ಮದ ಅಲ್ಲ ಮರ್ಮ.
ಹಾಡುದು ನಿಮ್ಮದು ಅಲ್ಲ ಧರ್ಮ.
ಹುಳ್ಳ ಹಚ್ಚಕ ಬರುವುದಿಲ್ಲ ಡೊಳ್ಳು ಬಾರಿಸಿ ಹಾಡು, ಹುಳ್ಳ ಹಚ್ಚಕ ಬರುವುದಿಲ್ಲ ಡೊಳ್ಳು ಬಾರಿಸಿ ಹಾಡುತ್ತೀರಿ.
ಬರುದಿಲ್ಲ ಡೊಳ್ಳು ಬಾರಿಸಿ ಹಾಡ್ತೀರಿ, ಬರುದಿಲ್ಲ ಡೊಳ್ಳು ಬಾರಿಸಿ ಹಾಡ್ತೀರಿ.
ಜಗದಾಗ ಉಳ್ದೈತಿ ಎಲ್ಲಿ ಧರ್ಮ, ಜಗದಾಗ.
ಅತಿಯಲ್ಲಿ ಧರ್ಮ, ಅತಿಯಲ್ಲಿ ಧರ್ಮ.
ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ
ಹೌದು,
ಅಳಗವಾಡಿ ಪುಣ್ಯ ಕ್ಷೇತ್ರದೊಳಗ
ಏನಾಗದ್ರಿಪ್ಪ?
ನನ್ನಪ್ಪ ವಿಟ್ರಾಯ ದೇವರ
ಜಾತ್ರಾ
ಭಾಗೀರಥಿ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಪ್ರಸಿದ್ಧ ಎರಡು ಕಲಾವಂತರು ನನ್ನ ಇಲ್ಲಿ ಬರಮಾಡಿಕೊಂಡ್ರಿ ಬಂಧುಗಳೇ.
ಹೌದಾ? ಹೌದಪ್ಪ, ಹೌದು.
ಸರಿಜೋಡಿಯ ಕಲಾವಿದೆಯಾಗಿರ್ತಕ್ಕಂಥ ನನ್ನ ತಂಗಿ ಸಮಾನಾಗಿರ್ತಕ್ಕಂಥ ಹಡಲ್ಗೇರಿ ಶಾಂತ ಬಹಳ ಒಳ್ಳೆಯ ಮಾತನ್ನ ಹೇಳ್ಯಾರ ಅವರು.
ಹೌದ್. ಏನ್ ಹೇಳ್ರಿಪ್ಪ?
ಸರ, ನಾ ಗಾಡಂದ ಇಳಿದು ಬರ್ಲಿಲ್ಲ, ನನಗೆ ಇಪ್ಪತ್ತು ಸಲ ಕೈ ಮುಗಿದಿರಿ.
ಹೌದ್
ಮಾಳಿಂಗರಾಯನ ಮಠಮನ್ನೊಳಗೆ ಹಿರಿಯ ಕಲಾವಿದರು ಎಷ್ಟೆಷ್ಟು ಪ್ರಶಸ್ತಿಗಳ ಲಭಿಸಿದ್ರು ಕೂಡ ದೊಡ್ಡ ಕಲಾವಿದರು ನಮಗೆ ಕೈ ಮುಗಿಬೇಡ ಸರ್.
ನಿಮ್ಮ
ಹೌದ್
ಹೊಳ್ಳಿ ನನಗೆ ನೂರೊಂದು ಸಾರಿ ಕೈ ಮುಗಿದಿರ್ತಕ್ಕಂಥ ನಿಜವಾದ ಕಲಾವಿದ ಅಂದ್ರೆ ಅಂಶಿದ್ದ ಮುತ್ಯನ ಮಠಮನ್ನೊಳಗ ಹಡಲಗಿರಿ ಶಾಂತ ಬಂಧುಗಳೇ.
ಹೌದಪ್ಪ, ಹೌದಾ?
ನಾ ಹತ್ಯಂತ ತಂಗಿ ಅಲ್ಲ.
ತಂಗಿ, ಒಬ್ಬಕಿ ಒಳ್ಳೆ ಕಲಾವಿದೆ ಇದೆ ಅಂತ ತಿಳ್ಕೊಂಡು ನಿನ್ನಲ್ಲಿ ಹೊಳ್ಳಿ ನಮಸ್ಕಾರ ಮಾಡುವ ಪದ್ಧತಿ ಐತಿ. ನಾ ನೂರು ಸಲ ನಮಸ್ಕಾರ ಮಾಡುವಂಥ ಮಾಡ್ಕೊಳ್ಳುವಂತ ಕಲಾವಿದ ಅಷ್ಟು ದೊಡ್ಡವನಾಯಿಲ್ಲ ತಂಗಿ.
ಹೌದಪ್ಪ, ಹೌದಾ?
ನಾ ನಿನಗೆ ಒಂದೇ ವಿನಂತಿ ಹೇಳ್ತೀನಿ, ನೀನು ಒಬ್ಬಕ್ಕಿ ಹದಿನೆಂಟು ವರ್ಷ ಆಯ್ತು ಡೊಳ್ಳಿನ ಪದ ಹಾಡಾಕತ್ತಿದಿ.
ಹೌದಪ್ಪ, ಹೌದು.
ನಾನು ಕೂಡ ಒಂದು ಮೂವತ್ತೈದು ವರ್ಷ ಹಾಡಾಕತ್ತೀನಿ. ಡೊಳ್ಳಿನ ಪದಕ್ಕೆ ಜನ ಎದಕ್ಕೆ ಕಮ್ಮ ಆಗಾಕತ್ತೈತಿ ಅನ್ನೋದಂದ್ರೆ ನೀವು ಯಾರ ಹೆಣ್ಮಕ್ಳನ್ನ ಗಮನಿಸಿರ ನೀವು?
ಹೆಂಗ್ರಿಪ್ಪ ಅದು?
ಸರ್, ಹೆಣ್ಣು ಮಕ್ಕಳಿಗೆ ಭಂಡಾರ ಕೊಡ್ರಿ, ಹದಿನೆಂಟು ಸಾವಿರ ರೂಪಾಯಿದಾಗ ಒಂದ್ ರೂಪಾಯಿ ಕಮ್ಮ ಆದ್ರೆ ಭಂಡಾರ ಹಿಡಿಯಂಗಿಲ್ಲ, ಕ್ಯಾನ್ಸಲ್, ಫೋನ್ ಬಂದ್ ಮಾಡ್ತಾರೆ.
ಹೌದು, ಬರಂಗಿಲ್ಲ. ಹೌದು
ನಮಗ್ ಹನ್ನೆರಡು ಸಾವಿರ ಕೊಡ್ತೀರೇನು? ಏನ್ ಹನ್ನೆರಡು ಸಾವಿರ ರೂಪಾಯಿ ತಗೋದ ನೀ? ಹತ್ತು ಸಾವಿರಕ್ಕೆ ಹಾಡ್ಯಾರ ಎಷ್ಟೋ ಮಂದಿ ಹಿಂಗ ಅನ್ನುದ.
ಹೌದು.
ಮತ್ತ ಅವರು ಲೇಟ್ ಮಾಡಿ ಬಾರಕ್ ಬರ್ಲಿ,
ಯವ್ವ ಬಾ, ಯವ್ವ ಊಟ ಮಾಡಬಾ, ಊಟ ಮಾಡಬಾ, ಊಟ ಮಾಡಿ ಹಾಡೇವ ಬಾ ತಂಗಿ.
ಇನ್ಕ ಕಮಿಟಿಯವ್ರು ಎಂದು ನಾವು
ನಮ್ಮಲ್ಲೇ ಬಂದ ನೋಡ್ಬೇಕ.
ನಾವು ಎಂಟಕ್ಕೆ ಬಂದಿರ್ತೀವಿ.
ಹೌದಾ? ಏ ಮೊದಲು ಹಾಡಿ ಊಟ ಮಾಡ.
ಏನತ್ತಾರೆ?
ಇಲ್ಲ ನಾ ಇಲ್ಲ, ಆ ಕಡೆ ಬೇರೆ ಊರಾಗ್ರಿ ಸರ. ಹೌನ್ರಿ.
ಮತ್ತ ನೀವು ಬಂದ್ರುಪ್ಲಿ ಏನು ಬೋಧನಾ ಮಾಡ್ತೀರಿ?
ಏನ್ ಮಾಡ್ತಾರಪ್ಪ ಟಿಸ್ಸಂಗಟಿ ತಿನ್ನಕ ಅದೇ ಬೋದ್ಲ.
ಹೆಣ್ಮಕ್ಳು ಕೂತಿರ್ತಾರಲ್ಲ, ಅವ್ರು ಹೇಳುದ, ಗಂಡನ ಮನೆಯಾಗ ನೀವು ಹೆಂಗ ನಡಿಬೇಕು,
ಹಾ ಹೌದಾ?
ಅತ್ತೆ ಮಾವನ ಹೆಸರು ಹೆಂಗ ತರಬೇಕು.
ಹೌದು, ಬಾಳ ಕಾಡ್ರಂದ್ರ ಕೊಂದು ಬಿಡ್ಬೇಕು.
ಇವ್ ಇವ್ ಇವ್ರೇ ಮೂವತ್ತು ವರ್ಷ ತಕ ಡೊಳ್ಳಿನ ಪದ ಹಾಡಬೇಕು
ಇದನ್ನೇ ಹೇಳ್ತಾರೆ, ಮತ್ತೇನ್ ಹೇಳ್ತಾರೆ ಇವ್ರು?
ತಂಗಿ, ನೀವು ಅತ್ತೆ ಮನ್ಯಾಗ ಹೋಗಿ ನಡಿದು ನಿಮಗೆ ಏನು ಗೊತ್ತಾ? ತಲೆಮ್ಯಾಗಿನ ಮಾಸ ಹಾರಿಲ್ಲ ನಿಮಗ.
ಅವ್ರಿಗೆ ಬುದ್ಧಿ ಹೇಳಕ್ ನೀವು ದೊಡ್ಡ ಕೆಟ್ಟ ಆದಳು ನಿಮ್ಮ ತಂಗಿಪ್ಪ.
ಅಂದ್ರೆ
ಅದ್ರಾಗ ಗಂಟಿ ಸರ್ ಹವಾ ಹಾಕಿ ಬಿಡ್ತಾರೋ, ಇವ್ರ ತೀರ ಕುಣಿತಾವ.
ಇಲ್ಲಿ ಈ
ಅವ್ರು ಯಾಕೆ ಹವಾ ಹಾಕ್ತಾರ ತಿಳಿದೇ ಇಲ್ಲ ಅವ್ರಿಗಿನ್ನ.
ಈ ಮೇಳಿಗೆ ಅಲ್ಲಿದು
ಏನ್ ಅಲ್ಲ,
ಹೌದು
ಎಲ್ಲಾ ಮೇಳಿಗೆ
ಹಳ್ಳೂರ ಪುಣ್ಲಿಕ್ಕನ ವಿನಂತಿ ಐತಿ, ಇಡೀ ಜಗತ್ತಿನ್ಯಾಗ ಹೆಣ್ಣು ಮಕ್ಕಳ ಹಾಡ ನೋಡ್ರಿ, ಗಂಡು ಮಕ್ಕಳ ಹಾಡ ನೋಡ್ರಿ, ರೇಟ ನಮಕಿತ್ತ ಐದು ಸಾವಿರ ರೂಪಾಯಿ ಹೆಚ್ಚ.
ಹೌದು ಹೌದು ಹೌದು
ಇವರು ಸಾಹಿತ್ಯ ಸ್ವಂತ ಬರೀತಾರ ಕರೆ, ಯಾರು ಮುರಿದು ಬರೀತಾರೋ ಅವ್ರಿಗೆ ಗೊತ್ತ.
ಹೌದು. ನಾವಿಲ್ಲಿ ಹೇಳೋದಲ್ಲ, ಅದನ್ನು ಮುರಿದು ಬರ್ದಾರ ಇದನ್ನ ಅಂತ ಹೇಳಿ.
ಎನ್ಕ ಪದ ಬರೆದ್ರ ನೋಡ್ರಲ್ಲಿ ಹೆಂಗ ಹಾಡ್ರಿ ಅಗಾಮ ನೋಡಿ ಬಿದ್ದಂಗ ಆಗಿತ್ತ ಬರ್ಪ ಹೆಂಗ ನೋಡಿದ್ರು ಪದ
ಹೆಂಗ ಹೇಳ್ರಿ? ಎಲ್ಲಿ ಮುತ್ತಪ್ಪನ? ಯಾಕತ್ತಂದ್ರ ನಾವು ಬರೀ ದೊಡ್ಡ ಮಾತಲ್ಲ, ಒಬ್ಬಕ್ಕೆ ಹೆಣ್ಮಗಳು ಬರಿತಾಳಂದ್ರ ಆಕಿನ ಮೆಚ್ಕೋಬೇಕು ಬಂಧುಗಳೇ.
ಹೌದಪ್ಪ, ಹೌದಾ? ಹೌದು.
ಅದಕ್ಕೆ ಹೇಳ್ಯಾರ, ಹಾಲಿನಂತ ಹಾಲು ಮತ್ತ ಕೆಡಿಸ್ಯಾರ,
ಯಪ್ಪ ಯಪ್ಪ
ಹೊಲಸ ಜನಪದ ಹಾಡಿ ಡೊಳ್ಳಿನ ಪದ ಹಳ್ಳ ಹಿಡಿಸ್ಯಾರ, ಹಾಲಿನಂತ ಹಾಲು ಮತ್ತ ಕೆಡಿಸ್ಯಾರ, ಹೊಲಸ ಜನಪದ ಹಾಡಿ ಹಾಲು ಮತ ಹಳ್ಳ ಹಿಡಿಸ.
ಹಾಡಿ ಯಾರೋ ಹೆಣ್ಣು ಮೇಳ್ನವ್ರನ್ರಿ.
ಏ
ಇವರಲ್ಲ ನೀ ಬಡಿಸ್ಕೊಂಡಿ ಗೌಡ ಇಲ್ಲಿ ಅಂದ
ಯಾರು ಜನಪದ ಹಾಡ್ತಾರಲ್ಲ
ಅವ್ರಿಗೆ ಮುಟ್ತಾನ ಅದು.
ಇವತ್ತ ಅಮಸಿದ್ದ ಮುತ್ತನ ಮಟ್ಟ ಮನೆಯೊಳಗು ಜನಪದ ಹಾಡು ಮಂದಿ ಅದಾರೆ. ನಮ್ಮ ಮಟ್ಟ ಮನ್ಯಾಗ ಸಾವಿರ ಮಂದಿ ತುಂಬ್ಯಾರೆ ಸರ್.
ಹೌದು
ಮೊದಲ ವಿಟ್ರಾಯ ದೇವ್ರದು ಮಾಳಪ್ಪಂದು ಅಂಶದ ಮುತ್ತನ ಪದ ಹಾಡಂಗಿಲ್ಲ, ಬಾಳು ಬೆಳಗುಂದಿದ ಹಾಡುದು ಮೊದಲು.
ಹೌದು ಹೌದು.
ಎಷ್ಟ ಹೇಳಿದ್ರೆ ಕೇಳುವ ಅಲ್ಲಿ ಗೆಳತಿ, ಯಾನ್ ಗೆಳತಿ ಬೆಂಕಿ ಹಚ್ಚುದೈತಿ. ಈಗ ಹಾಡ್ತಾಳ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತ ಹುಳುಗಡಿಕೆತ್ತ.
ನೋಡ್ರಿ ಈ ಹುಡುಗ ಹಾಡೋಕ್ ಯಾರು ಮತ್ತ ಹಂಗ ಅನುಸಗೊಳಕ್ ಯಾರು?
ಹುಳುಗಡಿಕೆ ಯಾರ್ರಿ?
ಅಟ್ ಹಾಡುದ ಅಟ್ಟ ತಡ ಅಲ್ಲಿ ದಂಡ ಕಾಕಾಕೋದು ಅದ್ ನೋಡ.
ನಾ
ಸಾರ ಸಾರ ಮೊನ್ನೆ ಸೊಲ್ಲಾಪುರದಾಗ್ರಿ ಒಬ್ಬ ದಾಂಡಿ ಕಟ್ಲಾಕ್ತಾನ ನಾನು ಹೆಣ್ಮಕ್ಳಿಗೆ ಹಾಡ ದಾಂಡಿ ದಾಂಡ್ರಿ.
ಹಾ ನಾ ಕೇಳ್ತೀನಿ ತಂಗಿ, ಇನ್ಕ ಒಂದು ನಾ ಹಾಡ ಹಾಡಿನ ಅರ ಮನೆಯ ಒಳಗಿನ ಅರಗಿನಿಯ, ನೀ ನನ್ನ ಬಂಗಾರ ಚಿನಿಯ,
ನನ್ನ ವಜ್ರದ
ನೀ ನನ್ನ ವಜ್ರದ ಖಣಿಯ, ಜೊತೆಗೆ ಆಧಾರ ಆಗ್ತೀನಿ ಧ್ವನಿ ಅಂತ ತಿಳ್ಕೊಂಡು ಬೀರ ದೇವ್ರ ಅಕ್ಕನ ಮಾಯಕ್ಕನ ಪಾದಕ್ಕೆ ನಮಸ್ಕಾರ ಮಾಡಿ ಯಾರಿಗೆ ಕಳುವಿ ನಾರಾಯಣ ಗೌಡನ ಮಗಳಿಗೆ ಈ ಮಾತು ಹೇಳ್ತಾರೆ.
ಜೊತೆಗೆ ಆದ್ರ
ಹೌದ್ ಹೌದ್.
ಜಾನಪದ ಹಾಡಿದ್ರು ಹಾಡ್ರಿ ಕರೆ, ಎಂತ ಜಾನಪದ ಹಾಡ್ಬೇಕು?
ತಂಗಿ ಮುಂದು ವಿಷಯ ಹಿಂಗ ಐತ ಅಂತ ಹೇಳಿ ಜನ ತೂಕ ಮಾಡ್ಬೇಕು.
ಅರೆ ಒಡೆದ ಬಾಯಿಲ್ಲ.
ಇನ್ಕ ನೀವು ಒಂದು ಪದ ಹಾಡಿದಿ, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನಿಂತಾಳ ಹುಳುಗಡಿಗೆ ಅಂತ ಹಾಡಿದಿ. ಅಂಶದ ಮುತ್ತನ ಸಾಂಪ್ರದಾಯ ಏನೈತಿ ವಿಷಯ, ಹೌದಿಲ್ರಿ?
ಹೆಂಗ್
ಅರೆ ಹುಳುಗಡಿಗನ
ಏಯ್
ಏ ಎಲ್ಲಿಟ್ಟಿದ ಬಿಡು ಬಿಡು.
ಏ ಹೆಂಗ ವಿಷಯ ಐತಿ ಹಂಗ ಹಾಡ್ ತಂಗಿ. ಯಾಕತ್ತ ಅದಕ್ಕಂದ್ರ ಜಬರ್ದಸ್ತ ಜನಪದ ಮಾಡಿರಿ ಬಾಯ್ಪಟ್ಟ, ನಿಮಗ ಯಾವ
ಯಾವ ಬರದ ಕೊಟ್ಟನ ಹಾಡ ಹಲಕಟ,
ಜಬರ್
ಜಬರ್ದಸ್ತ ಜನಪದ ಮಾಡಿರಿ ಭಯಪಟ್ಟ, ನಿಮಗ ಯಾವ ಬರದ ಕೊಟ್ಟನ ಹಾಡ ಹಲಕಟ.
ಮತ್ ಇದನ್ನು ಹೇಳೋಣ, ನಮಗೆ ಬೈತಾರ ಮತ್ ಮಂದಿ.
ಎಲ್ ಈ ಮ್ಯಾಲಿಗೆ ಅಲ್ಲಿದು.
ಏಯ್ ಅಲ್ಲ, ನಾವು ಬರೆದು ಕೊಟ್ಟ ಹಾಡ ಅವ್ರ ಹಾಡನ್ನ ಅನುಭವದ್ಲ.
ಈ ಮ್ಯಾಲಿಗೆ ಅಲ್ರದು.
ನಾ ಹೆಂಗದಿನ ತಂಗಿ, ನಾನು ಮೊದಲು ಏನು ಮಾಡ್ಬೇಕು ಎಲ್ಲ ಮಾಡಿಬಿಟ್ಟೀನಿ. ಅಳಿತು ಬಂದ ಮ್ಯಾಗ ತಿಳಿತು ಬರ್ಬೇಕ.
ನಾವು ಬಳಿ ಜನಪದ.
ಯಾಕೆ ನಾವೆಲ್ಲ ಬರಿದು ಜಾನಪದನ ಬರಿತೀವಿ, ಒಂದರೆ ಹಾಡಿವನ್ರಿ?
ಇಲ್ಲ
ಹುಟ್ಟಿದ ಊರಿಗೆ ಹಾಡಿವಿ, ಕೈ ಹಿಡಿದರೆ. ಯಾಕಂದ್ರೆ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಕುಂತ ಕೇಳಿ ದೈವ ಒಣದಾಗ ಒಲತನ ಪರಶಿವ. ಮಲೆಂಬು ಕೂಸಿನ ಹಿಡ್ಕೊಂಡು ಮುದುಕ್ಯಾರ ಮಾಟ ಕೇಳ್ರಿ, ಹಡದಾಳ ಸೂರವ್ವ ಕಲ್ಮೇಶ್ ಮಾಸ್ತರ ಹಾಡುತ್ತಾರ. ದಾಟಿ ಅಂದರೆ ಹಾಡಿನಿ, ಆ ದಾಟಿ ಯಾರು ಕೇಳಿದ್ರೆ ಇದೇ ಯಾವ ನಮ್ಮ ಮೂಡಲಗಿ ತಾಲೂಕಿನೊಳಗೆ ಮೂಡಲಗಿ ಯಾವ ಶಬ್ಬಿರ ಡಾಂಗೆ
ಇಲ್ಲ.
ಹೌದು ಹೌದು.
ಹೌದ್ ಹೌದ್.
ಕೈ ಹಿಡದರ ಹಿಡಿವಲ್ಲಿ.
ಹಾ ಹಾ ಹಾ.
ಖರೆ ನಾವು ಅನ್ಬಾರ್ದು. ಯಾಕಂದ್ರೆ ಕಲಿಮೇಶ ಒಂದು ದಾಟಿ ಹಾಡು ಸುಳಿತಾರ ಮಗ. ಯಾ
ಯಾವ್ದು ಇರ್ಬೇಕಿದು? ಎಲ್ಲಿ ಮೂರು ದಿನ ನೆನಪಾಗಬಾರ್ದು.
ಈಗ ಹಂಗಿಲ್ರಿ. ಮೊದಲು
ಅಲ್ಲ, ಕಲ್ಮೇಶ ಯಾವ ಹಾಡ ಹಾಡ್ಯಾನ, ನಮ್ಮ ತಂಗಿ ಶಾಂತಕ್ಕ ಯಾವ್ದು ಹಾಡ ಹಾಡ್ಯಾಳ ಅಂತ ಹೇಳಿ ಯೂಟ್ಯೂಬ್ ಹುಡುಗರು ಎಣ್ಣೆ ಹೆಚ್ಚಿ ಕೆರ್ಕೋಬೇಕು ತಲಿ.
ಏ ಎಣ್ಣೆ ಹಚ್ಕೋಬೇಡ್ರಿ ನೀವು, ಹಂಗ ಕೆರ್ಕೋರಿ ಕಾಟ.
ಖರೆ ಅಲ್ರಿ, ಏನೂ ಇಲ್ಲ, ನಾವು ತೆರೆದು ಇಟ್ಟಿವಂದ್ರ ಏನ್ ಸುಖ ಐತ್ರಿ?
ಅದ್ರಾಗ ಏನ್ ಕಿಮ್ಮತ್ತ?
ಈಗ ಮೊದಲ ದಾಟಿ ಹಾಡ್ತಾರೆ ಈಗ.
ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗಬ್ಯಾಡ, ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗಬ್ಯಾಡ, ಡೊಳ್ಳಿನ ಪಾದ ಹಾಡುದು ನಿಮ್ಮದ ಅಲ್ಲ ಮರ್ಮ, ಡೊಳ್ಳಿನ ಪಾದ ಹಾಡುದು ನಿಮ್ಮದ ಅಲ್ಲ ಮರ್ಮ.
ಹೆಣ್ಣು ಹಾಡು ಮ್ಯಾಳದವರು ಬಣ್ಣ ಮಾಡಿ ಹೋಗಬ್ಯಾಡ್ರಿ, ಅದ ಹಾಡು ನಿಮ್ಮದು ಅಲ್ರಿ ಕರ್ಮ, ಹಾಡುದು ನಿಮ್ಮದು ಅಲ್ಲ ಕರ್ಮ, ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ, ಬರುದಿಲ್ಲ ಡೊಳ್ಳು ಬರ್ಸಿ ಹಾಡ್ತೀರಿ,
ಕುಳ್ಳ ಹಚ್ಚಕ್ ಬರುವುದಿಲ್ಲ ಡೊಳ್ಳು ಬಾರಿಸಿ ಹಾಡು, ಕುಳ್ಳ ಹಚ್ಚಕ್ ಬರುವುದಿಲ್ಲ ಡೊಳ್ಳು ಬಾರಿಸಿ ಹಾಡುತ್ತೀರಿ. ಜಗದಾಗ ಉಳ್ದೈತಿ ಎಲ್ಲಿ ಧರ್ಮ, ಜಗದಾಗ.
ಎಲ್ಲಿ ಧರ್ಮ ಐತಿ ಎಲ್ಲಿ ಧರ್ಮ.
ಈ ತಂಗಿನ ಕರಿಜ್ ಹತ್ತಿರಿ ಕುಳ್ ಹೆಂಗ ಬಡಿತಾನ ನೋಡ್ರಿಕ್ಕಿ. ಆ
ಆತಿ ಜೋಳ ಹಸ ಮಾಡ್
ಐತ್ರಿ.
ಆತಿ ಜೋಳ ಹಸ ಮಾಡ್ತಾಳತ್ತ.
ಹಾ ಹಾ
ಆಕಿ ಏನೋ ಒಂದು ಕೆಲಸ ಬಂದ ಸರ್, ಆಕಿ ಹೋಗ ಹಸ ಮಾಡ್ತಂಗಿ ಅದಳ ಸಸಿಗೆ.
ಹಾ
ಹಂಗೆ ಸಸಿ ಬಂದು ಕೂತಾಳ ಮರ ಹಿಡ್ಕೊಂಡ್ರಿ.
ಹಾ
ಆ ಬಡ್ಡ್ಯಾಗ ಬಡಿತಿದ್ಲ ಆತಿ ಪಟ ಪಟ ಎಲ್ತಾ ಅಂದಳತ್ತ.
ಲಟ್ ಲಟ್ಕಿ
ಆ ಲಾಟ್ ಲಾಟಿಗೆ ಕೊಡಂದಳತ್ತ ಮರಕ್ ಬಡಿ ಬಡ್ಡ್ಯಾಗ. ಏನ್ ಮಾಡವ್ರ ಅವ್ ಕೈಲೆ ಕೈಲೇ ಬಡಿತಾರಿ ಹಸನ್ ಮಾಡಾಗ.
ದಯವಿಟ್ಟು ತಂಗಿ, ನಮ್ಮ ಡೊಳ್ಳಿನ ಪದದಿಂದ ನಾಲ್ಕು ಮಂದಿಗೆ ಹೌದು ಅನ್ಸ್ಬೇಕು.
ಹೌದಾ
ಬಿದ್ದರಿಗೆ ಸ್ವಾಮನಿಂಗ
ಹೌದಾ?
ಅದ
ರಾಜ್ಯೋತ್ಸವ ಪ್ರಶಸ್ತಿ ಪಡೆದ, ಹೌದಿಲ್ಲ ಸರ?
ಹೌದು.
ಎದಕ್ ಕೊಟ್ರಿಪ್ಪ ಅವಂಗ?
ಜಾನಪದ ಆಡ್ಲಕ್ಕ.
ಬಿದ್ದರಿಗೆ ಸ್ವಾಮನಿಂಗ ಅವನು ಡೊಳ್ಳಿನ ಪದನೇ ಹಾಡ್ಯಾನ.
ಹೌದು
ಹಾ ಹಾ
ಏ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡ ನಿಡೋನಿ ಕುಲಕರ್ಣಿ ಅವರು ಕುತ್ತು ಮಂದಿ ಕೋಲು ಹೊಡಿತಾರೆ.
ಹೌದು.
ಒಮ್ಮೆ ಜನಪದ ಹಾಡ್ಯಾನ್ರಿ,
ಇಲ್ಲ.
ಅವ್ರಿಗೆ ಪ್ರಸಾದ್.
ಯಕಾಡೆ ಕೈ ಮಾಡ್ತಾನೆ, ಆ ಕಡೆ ಹತ್ತು ಸಾವಿರ ಮಂದಿ ನಿಂತು ನೋಡ್ತೇವನು ಮಾರ್ಗಕ್ಕೆ.
ಹೌದು.
ಇಂಗಳೇಶ್ವರ ಶ್ರೀಶೈಲ
ರಾಗ ಮಾಡಿದ್ರ.
ಒಂದು ಚಾಲ ಹಾಡಿದ್ರೆ ಕುತ್ತು ಮಂದಿ ಕಣ್ಣಾಗಿ ನೀರು ಬರ್ಬೇಕು ಅಂತ ಹಾಡ ಹಾಡ್ಯ.
ಹೌದು ಹೌದಪ್ಪ ಹೌದು.
ನೀವು ಯಾನ್ ಹಾಡ್ತೀರಿ ಹುಳುಗಡಿಕೆ ಬೆಲಗಡಿಕೆ ಅಂತ ಹೇಳಿ? ಏನಿಲ್ಲ ಪದ, ಅವ್ರು ಜನಪದದವ್ರು ತಂದು ಇಲ್ಲಿ ಹಾಡುದು. ನಾನ್ ನಿಮ್ಮನ್ನ ಕೇಳ್ತೀನಿ, ನಮ್ಮ ಡೊಳ್ಳಿನ ಪದ ಮ್ಯೂಸಿಕ್ ಮೈಲಾರಿ ಹಾಡ್ಯಾನೇನು?
ಇಲ್ಲ
ನಮ್ಮ ಸಮಾಜ ಬಾಳು ಬೆಳಗುಂದಿ ಹಾಡ್ಯಾನೇನು?
ಇಲ್ಲ, ಅವ್ರ್ಯಾಕೆ ಹಾಡ್ತಾರ, ಇವರೇ ಹಾಡ್ತಾರ ಅಂದ್ರೆ ಅವ್ರು ತಂದು.
ಮಾಳು ನಿಪುಣ ಹಾಡ್ಯಾನೇನು? ಇದೇ ಯಾವ ನಮ್ಮ ಡೊಳ್ಳಿನ ಪದ ಹಾಡ್ಯಾನು. ಜನಪದಗಳನ್ನ ನಮ್ದು ಏನು ಪದ ಅವ್ರು ತಗೋಬೇಕು ದಯವಿಟ್ಟು. ಯಾಕಂತಂದ್ರೆ ಮಲ್ಲೇಶ್ ಪಂಡೋಳ್ ತಗೊಂಡ್ ಇಲ್ಲ, ನಮ್ಮ ದೇವರ ತಳಗಿಟ್ಟು ಅವ್ರ ಫೋಟೋ ಮ್ಯಾಗಿಡಕತ್ತಾರ, ಅದಕ್ಕೆ ನಮ್ಮ ಜನ ಕಮ್ಮಗ್ಲಿಕ್ಕೆ ತಂಗಿ ಸಿದ್ಧರ ಪದ ಚೆನ್ನಾಗಿ ಹಾಡಿ ಯಥಾ ಮಲಿಕೆ ನೆಗಿದಟ್ಟು ಭಗವಂತ ಏನೇನು ಪವಾಡ ಮಾಡ್ಯಾನ.
ಹೌದು.
ಬೀರದೇವರು ಏನು ಮಾಡ್ಯಾನ, ಅಮೋಕ್ಷದ ಏನು ಮಾಡ್ಯಾನ, ದೇವರು ಬ್ಯಾರೆ ಇಲ್ಲ.
ಹೌದು.
ಅಮೋಕ್ಷದನು ಕೂಡ ಹಾಲು ಮತದವದಾನ, ಮಾಳಿಂಗ್ರನ ಕೂಡ ಹಾಲು ಮತದಾನ.
ಹೌದು.
ಭಂಡಾರ ಏನು ಮಾಡೈತಿ, ಕಂಬಳಿ ಏನು ಮಾಡೈತಿ ವಿಷಯ ಇಟ್ಟಾರ. ಕಂಬಳಿ ಹಿಂಗ್ ಮಾಡೈತಿ ಅಂದಿ ತಂಗಿ, ನಿನ್ನ ಕಂಬಳಿ ಯಾವುದು, ಜಾಡ್ ಯಾವುದು, ಗುಡಾರ ಪಟ್ಟಿ ಯಾವುದು ಗೊತ್ತರ ಐತೇನ?
ರಗ್ ಯಾವುದು, ರಗ್ ಯಾವುದನ್ನ ಮುತಗಾರಿ ಕೇಳೋರು ಇವರು.
ನಾನೇನ್ ಕೇಳ್ತೀನಿ, ನಮ್ಮ ಮಾಳು ಹಾಸ್ಕೊಂಡು ಕೂತಾನ ಸರ್ ಹೇಳ್ಯಾರ, ಡೊಳ್ಳ ಡಗ್ಗ ತಾಳ ಇಡ್ತಾರತ್ತ, ಅದು ಜೀವಂತ ಪೀಠ ಕಂಬಳಿ.
ಹೌದು. ಹೌದು ಹೌದು
ಸರ್ ಈಗ ನಾವು ಎಷ್ಟೋ ಮಂದಿ ವಿಷಯಗಳನ್ನ ಮಾತಾಡ್ಯಾರ, ನಾವು ಮಾತಾಡೀವಿ, ನೀವು ಎಷ್ಟೋ ವಿಷಯಗಳನ್ನ ಪ್ರಸ್ತಾವನೆ ಮಾಡಿ. ಏನ ಕಂಬಳಿ ಶ್ರೇಷ್ಠ ವಿಷಯ ಇತ್ತು, ಏನ ಜಾಡಿ ಶ್ರೇಷ್ಠ ವಿಷಯ ಇತ್ತು? ಯಾಕ್ರಿ ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ.
ಹೌದು
ಹೌದ್ರಿ? ನೋಡಿ, ಪೂಜಾರಿಗಳು ಹೊರ್ತಕ್ಕಂಥ ಜಾಡಿ,
ಹೌದು.
ಅದನ್ನ ಭಕ್ತರು ದೇವ್ರ ತಗೊಂಡು ಹೋಗೋದಾಗ ಹೆಗಲಿ ಮ್ಯಾಗ ಹಾಕೊಳ್ಳೋದು ಕಂಬಳಿ.
ಹೌದು.
ಬರೋಬರೈತಿಲ್ರಿ?
ಹೌದು.
ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ. ನೀವು ಎಲ್ಲಾ ಕರಿದನ ಮೂರು ಕೂಡ್ಸಿ ಹೊಡಿಬ್ಯಾಡ್ರಿ. ಜಾಡಿ ಅಂದ್ರೆ
ಕಿಲ್ಲ ನೋಡಿ ಜಾಡಿ ಎರಡು ಏಡ
ಇದು ಎರಡು ಏಡ ಒಂದು ಮುಖ್ಯಳಿ.
ಒಂದು ಮುತ್ತಾಳಿ.
ಪೂಜಾರಿಗಳು ಹೊರ್ತಕ್ಕಂಥ ಮಾಳಿಂಗ್ರನ ಸಾಂಪ್ರದಾಯ ಹೊತ್ತರಂದ್ರೆ ಇದು ಎರಡು ಏಡಿನ ಜಾಡಿ ಅಂದ್ರೆ ಎರಡು ಏಡ ಒಂದು ಮುತ್ಯಾಳಿ ಅಂತಂದ್ರೆ ಇದು ಮಾಳಿಂಗರ ಸಾಂಪ್ರ ತಿಳ್ಕೊಳ್ಳು.
ಇದನ್ನ ಮತ್ತಾರ ಹೆಗಲ ಮ್ಯಾಗ ಹೊರ್ಲಕ್ ಬರುದಿಲ್ಲ.
ಇದನ್ನ ಕಂಬಳಿ ಐತೈತೆ ಹೊರತೇನು ಮಾಡೋಣ. ಏ
ಏ ಈ ಕಡೆ ಸೇರ್ತಿರ್ಗಪ್ರನ ಹಂಗ ಹೊರ್ಲ ಹಂಗ
ಅವು ತೀರಾ ಅಂತ ಮೊದಲು ನೀವು ಹೋಗಂಟು ಬಿಡ್ರಿ.
ಏ ಹಂಗೈತದ
ಹಂಗ ಹೊರ್ಲಕ್ ಬರುದಿಲ್ಲ.
ಹೌದು.
ಪುಣ್ಲಿಕಣ್ಣ, ನೀವು ಹಳ್ಳೂರು ಸಾಹೇಬ್ರದಿರಿ, ಕೇಳ್ತೇನೆ.
ಹೌದು.
ನಿಮ್ಮ ಮನ್ಯಾನ ತಂಗಿಗಳು ತಮ್ಮದಂಡಿ ಸಾವಿರ ಕೊಟ್ಟಿರಿ ಅಲ್ಲ, ಅವರು ನಮ್ಮವ್ರೇ, ಹಾಲು ಮತ್ತವ್ರೆ, ನಮ್ಮ ಸಮಾಜದವ್ರು, ನಮ್ಮ ಪೂಜಾರಿಗಳು ಐತ ಕಂಬಳಿ ಜಾಡಿ ಹೊರ್ತಾರನ್ರಿ?
ಹೌದು. ಹಂಗ ಹೊರ್ಲಿಕ್ಕೆ ಬರುದಿಲ್ಲ.
ಹೊರ್ತಾರ್ರಿ? ಹಾ, ಕಂಬಳಿ ಬ್ಯಾರೆ, ಜಾಡಿ ಬ್ಯಾರೆ. ತಂಗಿ, ಕಂಬಳಿ ನೀನು ಹೆಗಲಿ ಹಾಕೊಂಡ್ ಬರ್ಬೋದ.
ಹ್ಮ್.
ಇನ್ಕ ಬಂದ ಬೌಡಿಗಾರ ಅವರೆಲ್ಲ ಕಂಬಳಿ ಹೊರು ಮಂದಿ.
ಹೌದು.
ಪೂಜಾರಿಗೆ ಮಾತ್ರ ಜಾಡಿ ಹೊರದು ಶಕ್ತಿ ಐತಿ ಬಂಧುಗಳೇ.
ಜಾಡಿ
ಹೌದ್ರಿ?
ಹೌದು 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 ಹೌದು.
ಒಟ್ಟು ವಿಷಯ ಇಡೋಣ. ಇವತ್ತು ಕಂಬಳಿ ಅಲ್ಲಿ ಹುಟ್ಟಿತು, ಹುಟ್ಟು ದೊಡ್ಡ ಮಾತಲ್ರಿ, ಹುಟ್ಟಲಿ ಖರೆ. ಕಂಬಳಿ ಯಾವುದು, ಜಾಡಿ ಯಾವುದು? ಯೋಗಿನಾದ ಅಮೋಕ್ಷ ತಂದಿದು ಹೋಮದ ಕಂಬಳಿ ಎಲ್ಲ ಹೋಮದ ಜಾಡಿ ತಂದನವ.
ಹೌದಾ?
ಎಲ್ಲಾರ ಬಾಕ್ಷಿ ಕಂಬಳಿ ಆಗೈತಿ. ಕಂಬಳಿ ಅಂದ್ರ ಈ ದಿಮ್ಮಿನ ಬಡೆ ಹಾಸಿದು ಕಂಬಳಿ, ದಿಮ್ಮಿನ ಮ್ಯಾಗ ಹೊಚ್ಚಿದ್ದು ಜಾಡಿ. ನೀನು ಜಾಡಿದ ಮಾತಾಡಕತ್ತ ತಂಗಿ, ಏನ ಕಂಬಳಿದ ಮಾತಾಡಕೋತಿ ವಿಷಯನ್ನ ಸ್ವಚ್ಛ ಹಂಗಿ ಬಿಚ್ಚಿ ಹೇಳಿ ಅಂದ್ರೆ ಬಹಳ ಒಳ್ಳೇದಾಕತ್ತಿ ತಂಗಿ. ಬಹಳ ಆಗಿನ ಕಿತ್ತ ನೂರಕ್ಕೂ ನೂರು ಒಳ್ಳೆಯ ಕಲಾವಿದೆ ಆಗಿದೆ ತಂಗಿ.
ಹಾ
ಇನ್ನಷ್ಟು ದೇವರ ಸುಖ ಸಮೃದ್ಧಿ ಕೊಡ್ಲಿ, ಶಾಂತಿ ಕೊಡ್ಲಿ.
ಕರೆ.
ಇನ್ನೂ ನೂರಾರು ವರ್ಷ ಈ ಗಂಡಸರು ಜೋಡಿ ಮಾಲಿಂಗ್ರನ್ನ ಮಟ್ಟ ಮನೆಯವ್ರ ಜೋಡಿ ನಾನಂತ ಮ್ಯಾಲಿದ್ರು ಕೂಡ ಗುದ್ದಿ ನೀರು ತೆಗಿ ಶಕ್ತಿ ನಿನಗ ಇಟ್ರಾಯಿ ದೇವರು ದಯಪಾಲಿಸ್ಬೇಕಂತ ಹೇಳಿ ಆ ದೇವರಲ್ಲಿ ಬೇಡ್ಕೊಂಡು ನಿನಗೆ ವಿದ್ಯೆ ಹೇಳ್ತಾನೆ ಮತ್ತೆ.
ಅವ್ ದೇವ್ರ ದಯಪಾಲಿಸ್ತಾನ ಕರೆ ರೀ.
ಹಾ.
ಆ ಬಾಗಲಕೋಟೆದ್ ಬಿಡ್ಬೇಕು ನೋಡ.
ಸ್ವಲ್ಪ ಜಾನಪದ ಕಡಿಮೆ ಮಾಡ್ಬೇಕು.
ಆ ಬಾಗಲಕೋಟೆ ಏನಾಗ್ತದ ಅದನ್ನ ಅನ್ನಬಾರ್ದು.
ಬರ್ರಿ.
ಹೌದ್.